ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪಲ್ಯ ರೆಡಿ. ಇದಕ್ಕೆ ಉಪ್ಪು ಮತ್ತು ಇದು ಕುದೀತು ಫ್ರೆಂಡ್ಸ್, ಪಲ್ಯ ಆಯಿತು. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಹಾಕ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹಂಗಿದ್ದೀರಿ, ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ನೋಡಿರಿ, ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ. ಬನ್ನಿ, ಇನ್ನೂ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್, ಅಡುಗೆ ಮಾಡಬೇಕು.
ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾನು ಖಂಡಿತ ದಿನ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮಗೆ ಭಾಳ ಅಂದ್ರೆ ಭಾಳನೇ ಮುಖ್ಯ ಫ್ರೆಂಡ್ಸ. ಒಂದು ಭರವಸೆ ಇಟ್ಕೊಂಡು ನಾವು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು ಸಹಕಾರ. ದಯವಿಟ್ಟು ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟ್ ಇದ್ರೇ ನಾವು ಮುಂದೆ ಬರೋಕ್ಕೆ ಸಾಧ್ಯ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇದ್ದರು ನಮಗೂ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕು ಅಂತ ಮನಸ್ಸು ಬರುತ್ತೆ ರೀ. ಹಾಗಾಗಿ ನಿಮ್ಮ ಸಪೋರ್ಟು ನಮ್ಮಂಥ ಬಡವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ.
ಬರ್ರಿ, ನಾನೀಗ ಅಡುಗೆ ಮಾಡ್ತೀನಿ ನೋಡಿ. ಇನ್ನೂ ಅಡುಗೆ ಏನೂ ಮಾಡಿಲ್ಲ. ಇವತ್ತು ಗಜ್ರಿ ಪಲ್ಯ, ರೊಟ್ಟಿ ಮತ್ತು ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ ಖಾರ ಇಷ್ಟು ಮಾಡ್ಬೇಕು ನೋಡಿ ಫ್ರೆಂಡ್ಸ್. ನೋಡ್ರಿ, ಇನ್ನ ಈಗ ಗಜ್ರಿ ಕುದ್ಸಕ್ಕೆ ಹಾಕ್ಲತ್ತೀನಿ. ಗಜ್ರಿ ಕುದಿಸಿ ಪಲ್ಯ ಮಾಡ್ತೀನಿ. ನೀವೆಲ್ಲ ಹೆಂಗೆ ಮಾಡ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಉಪ್ಪು ಹಾಕೋತೀನಿ. ನೋಡ್ರಿ ಉಪ್ಪು. ನೋಡ್ರಿ, ಈಗ ಗಜ್ರಿ ಕುದೀತು. ಕುದ್ದಾದ್ಮೇಲೆ ನೀರೆಲ್ಲ ಕಡಿಕ್ ಮಾಡಿ.
ಮತ್ತು ಮೆಣಸಿನ್ಕಾಯಿ ಖಾರ ಖಾರ ಯೂಸ್ ಮಾಡ್ತೀನಿ ನೋಡಿರಿ. ಫಸ್ಟು ಮೆಣಸಿನ್ಕಾಯಿ ಹುರ್ಕೊಂಡು ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಮಿಕ್ಸರ್ ಮಾಡಿಕೊಂಡು.
ನೋಡಿರಿ, ಈಗ ಗಜ್ಜರಿ ಪಲ್ಯ ಮಾಡೋಕೆ ಎಣ್ಣೆ ಹಾಕೀನಿ ರೀ.
ನೋಡ್ರಿ, ಈಗ ಗಜ್ರಿ ಪಲ್ಯ ಮಾಡಕ್ಕೆ ಎಣ್ಣೆ ಹಾಕಿನ್ರಿ.
ಅದು ಮೆಣಸಿನ್ಕಾಯಿ ಹುರಿದ ಸಲಿಂದು ಕಡಾಯಿ ಹಂಗಾಗೈತ್ರಿ.
ಅದು ಮೆಣಸಿನ್ಕಾಯಿ ಹುರಿದ ಸಲಿಂದು ಕಡಾಯಿ ಹಿಂಗಾಗೈತ್ರಿ.
ಈಗ ಬನ್ನಿ ಫ್ರೆಂಡ್ಸ, ನಾನು ಗಜ್ರಿ ಪಲ್ಯ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಹೆಂಗೆ ಮಾಡಬೇಕು ಅಂತ.
ಈಗ ಬನ್ನಿ ಫ್ರೆಂಡ್ಸ್, ನಾನು ಗಜ್ರಿ ಪಲ್ಯ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಹೆಂಗೆ ಮಾಡಬೇಕು ಅಂತ.
ಕಾಮನ್ನಾಗಿ ಎಲ್ರಿಗೂ ಬರ್ತದ್ರಿ ಇದು ಪಲ್ಯ.
ಕಾಮನ್ ಆಗಿ ಎಲ್ರಿಗೂ ಬರ್ತದ್ರಿ ಇದು ಪಲ್ಯ.
ಆದ್ರೆ ಒಬ್ಬೊಬ್ಬರು ಒಂದೊಂದು ಒಂದೊಂದು ಪ್ರಕಾರ ಮಾಡ್ತಾರೆ ರೀ.
ಆದ್ರ ಒಬ್ಬೊಬ್ಬರು ಒಂದೊಂದ್ ಪ್ರಕಾರ ಮಾಡ್ತಾರ್ರಿ.
ನಾನು ನೋಡಿ ಈಗ ಜೀರಿಗೆ ಹಾಕೋತೀನಿ.
ನಾನು ನೋಡಿ ಈಗ ಜೀರಿಗೆ ಹಾಕೋತೀನಿ.
ಈಗ ನೋಡಿ, ಜೀರಿಗೆ ಇದಾದ್ಮೇಲೆ ಉಳ್ಳಾಗಡ್ಡಿ, ಆಮೇಲೆ ಕಟ್ ಮಾಡ್ಕೊಂಡಿರೋಂಥ ಟೊಮಾಟೊ. ಇಲ್ಲಿ ನೋಡ್ರಿ, ಇದು ಗಜ್ರಿ ಕುದಿಸಿಟ್ಕೊಂಡಿನಿ ರೀ. ಕುದಿಸಿಟ್ಕೊಂಡ್ರೆ ಜಲ್ದಿ ಕುದ್ದು ಪಲ್ಯ ಆಗುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರ ಫಸ್ಟು ಕುದಿಸಿಟ್ಕೊಂಡಿನಿ. ನಾನು ಕುದಿಸಿ ಪಲ್ಯ ಮಾಡ್ತೀನಿ ನೋಡ್ರಿ. ನೀವೆಲ್ಲ ಹೆಂಗೆ ಮಾಡ್ತೀರಂತ ಕಾಮೆಂಟಲ್ಲಿ ತಿಳಿಸ್ರಿ. ಈಗ ನೋಡ್ರಿ, ಒಂದು ಚಮಚ ಅರಿಶಿನ ಮತ್ತು 1.5 ಸ್ಪೂನು ಖಾರ, ಸ್ವಲ್ಪ ಮಸಾಲೆ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್, ಗರಂ ಮಸಾಲೆ. ನೋಡ್ರಿ ಎಷ್ಟು ರೆಡ್ ಆಗಿ ಬಂದು ಅಂತ. ಈಗ ನೋಡ್ರಿ, ಇದಕ್ಕೆ ಗಜ್ರಿ ಹಾಕೋತೀನಿ ರೀ. ಈಗ ನೋಡ್ರಿ, ಗಜ್ರಿ ಪಲ್ಯ ರೆಡಿ. ಇದಕ್ಕೆ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ. ಮತ್ತು ಶೇಂಗಾನ ಹುರಿದು ಪುಡಿ ಮಾಡ್ಕೊಂಡಿದ್ದು ಶೇಂಗಾದ ಹಿಂಡಿ ಇದು, ಇದನ್ನು ಹಾಕೋತೀನಿ. ಈಗ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ. ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಒಂದು 5 ನಿಮಿಷ ಇಟ್ಕೊತೀನಿ ರೀ. ಇದಕ್ಕೆ ಇದು ಕುದೀತು ಫ್ರೆಂಡ್ಸ್, ಪಲ್ಯ ಆಯಿತು. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಹಾಕ್ತೀನಿ ನೋಡಿರಿ.
ಬಾಯ್ ರೀ ಎಲ್ರಿಗೂ. ಮತ್ತು ನಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರದ್ದು ಸಪೋರ್ಟ್ ಇರಲಿ.